ನೋಡಿ ಸ್ನೇಹಿತರೆ, ಶಾಂತಿನಗರದ ಇಶಾಂತ್ ಕ್ಲಿನಿಕ್ ಆ ಒಂದು ಹಾಸ್ಪಿಟಲ್ ಬಳಿ, ಇಶಾಂತ್ ಕ್ಲಿನಿಕ್ ಆ ವೈದ್ಯರ ಬಳಿ ಒಂದು ಹಸು ಗಾಯ ಮಾಡ್ಕೊಂಡ್ ಬಂದಿದೆ. ವೈದ್ಯರು ಈಗ ಅದಕ್ಕೆ ಗಾಯಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನೋಡಿ, ಒಂದು ಮೂಕ್ ಪ್ರಾಣಿಗೂ ಅದ್ರ ವೇದನೆ ಡಾಕ್ಟರ್ ತೋರಿಸ್ಕೊಬೇಕು ಅಂತ ಅನ್ನಿಸ್ತಾ ಇರೋದು ನಿಜವಾಗ್ಲೂ ವಿಸ್ಮಯನೇ ಸರಿ. ಡಾಕ್ಟರ್ ಈಗ ಅದಕ್ಕೆ ಕ್ರೀಮ್ ರೆಡಿ ಮಾಡ್ಕೊತಾವ್ರೆ. ತುಮಕೂರ್ನ ಶಾಂತಿನಗರ. ಇಲ್ಲ ಇಲ್ಲ, ಮಾಡಿ ಮಾಡಿ, ಏನು ಮಾಡೋದು.
ಒಂದೇ ನಿಮಿಷ ತಡಿ, ಏನಾಗಲ್ಲ. ಆಗೋಯ್ತು, ಆಗೋಯ್ತು.
ನೋಡಿ, ಕೃತಜ್ಞತೆ ಸಲ್ಲಿಸ್ತಾ ಇತ್ತು. ನೋಡಿ, ಡಾಕ್ಟರ್ ಅದಕ್ಕೆ ಈಗ ಬ್ಯಾಂಡೇಜ್ ಮಾಡಿದ್ರು.
Nine years sir.